ಹಾಯ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? Very good morning once again, welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಐದೂವರೆ ಎಕ್ಸಾಕ್ಟಾಗಿ, ಕರೆಕ್ಟಾಗಿ ಐದೂವರೆ. ಎಲ್ಲಿದ್ದೀನಿ ಅಂದರೆ ಐದು ಇಪ್ಪತ್ತಕ್ಕೆ ಬಂದ್ಬಿಟ್ಟೆ. ನಾಲ್ಕು ಗಂಟೆಗೆ ಎಚ್ಚರ ಆಗೋಯ್ತು. ಎಲ್ಲ ಕೆಲಸ ಮುಗಿಸಿ ರಂಗೋಲಿ ಎಲ್ಲ ಹಾಕಾಯ್ತಲ್ವಾ? ಸೊ ಇವತ್ತು ವಾರ ಆಗಿತ್ತು, ಹಾಗಾಗಿ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ಬಿಟ್ಟೆ. ಟೈಮೇ ನೋಡಲಿಲ್ಲ. ಟೈಮ್ ನೋಡಿದ್ರೆ ಐದು ಇಪ್ಪತ್ತು. ಈ ಟೈಮ್ ನೋಡ್ತೀನಿ, ಐದು ಮೂವತ್ತ್ನಾಲ್ಕು ಆಗಿದೆ ಕರೆಕ್ಟಾಗಿ. ವಾಕ್ ಮಾಡ್ತಾ ಮಾಡ್ತಾ ಪಾರ್ಕಿಗೆ ಬರಲಿಲ್ಲ, ಮೇನ್ ರೋಡ್ಗೆ ಬಂದ್ಬಿಟ್ಟಿದ್ದೀನಿ. ಎಷ್ಟು ವೆಹಿಕಲ್ಸ್ ನೋಡಿ, ಯಪ್ಪ ಭಯ ಆಗ್ತಾ ಇದೆ. ರೋಡ್ ಫುಲ್ಲು ಗಾಡಿಗಳು ಬಿಟ್ಟರೆ ನರ್ಮನ್ಷಿ ನಾನೊಬ್ಳೆ. ಗಾಡಿಗಳು ಮೇನ್ ರೋಡಲ್ಲಿ ಗಾಡಿಗಳ ಪಾಡು ಗಾಡಿಗಳು ಹೋಗ್ತಾ ಇದೆ, ಬಟ್ ರೋಡ್ ಫುಲ್ಲು ದೆವ್ವ ಥರ ನಾನು ಒಬ್ಳೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ವಿಕ್ಕಿ ಬಾಬು ಏನು ಮಾಡ್ತಾ ಇದ್ದಾರೆ ಅಂದರೆ ಸೈಕಲ್ ತಂದ್ಬಿಟ್ಟಿದ್ದಾಳೆ ಚಾರು, ಆಯಿತಾ? ನನ್ನನ್ನು ಬಿಟ್ಬಿಟ್ಟಿದ್ದಾರೆ. ಯಾವ ರೋಡಲ್ಲಿ ಹೋಗ್ತಾ ಇದ್ದಾರೋ ನಿಜವಾಗ್ಲೂ ಗೊತ್ತಿಲ್ಲ. ನಾನು ರಿಂಗ್ ರೋಡ್ ಹತ್ರ ಬಂದ್ಬಿಟ್ಟಿದ್ದೀನಿ. ನಡೆದು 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 ಅವ್ರು ನನಗಿಂತ ಮುಂದೆ ಹೊರ್ಟೋಗಿದ್ದಾರೆ. ಈಗ ಅವ್ರನ್ನ ಹುಡ್ಕೊಂಡು ನಾನು ಓಡಬೇಕು. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾಕ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ಒನ್ ಅವರ್, ಈಗ ಐದು ಮೂವತ್ತಾರು. ಸೊ ಹೀಗೆ ಮಾತಾಡ್ತಾ ಇದ್ರೆ ಬೇಗ ಬೇಗ ವಾಕ್ ಮಾಡೋಕ್ಕಾಗಲ್ಲ. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡಿ. Stay on. Vicky ಮತ್ತು ಚಾರುನ ಹುಡ್ಕೊಂಡು ಹೋಗ್ತಾ ಇದ್ದೆ. ಫೈನಲಿ ಸಿಕ್ಸ್ ತರ್ಟಿ ಹಾಗೆ ಇಬ್ಬರು ಸಿಕ್ಕಿದ್ರು ನನಗೆ. ಅವರು ಟ್ಯೂಷನ್ ರೋಡಲ್ಲೇ, ಅದೇ ರೋಡಲ್ಲಿ ಮೂರು ನಾಲ್ಕು ರೌಂಡ್ ಸೈಕಲ್ ಹೊಡಿತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇವಳು ಸೈಕಲ್ನ ಕಿತ್ತಿಟ್ಟಿದ್ದೆ. ಬಟ್ ಇವಾಗ ಹಾಲಿಡೇಸ್ ಇದ್ದಿದ್ದರಿಂದ ಕೆಳಗಡೆ ಇಳಿಸಿ ಕೊಟ್ಟಿದ್ದಂಥದ್ದು ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಮೊದಲು ಮಾಡೋ ಕೆಲಸ ನಮ್ಮ ಕೋಳಿಗಳಿಗೆ ಸ್ವಲ್ಪ ಊಟ ಹಾಕೋದು. ಸೊ ಸ್ವಲ್ಪ ರೈಸ್ ಇತ್ತು ರಾತ್ರಿದು, ಅದನ್ನೇ ಹಾಕ್ತಾ ಇದ್ದಾನೆ. ಅಷ್ಟರಲ್ಲಿ ಸತೀಶ್ ಕೂಡ ಎದ್ದು ಬಂದು ಹೋಗ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂದರೆ ಅವನು ಸ್ವಿಮ್ಮಿಗೆ ಸೇರ್ಕೊಂಡಿದ್ದಾನೆ ನನ್ನ ಮಗ. ಹಾಗಾಗಿ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಡೈಲಿ ಆಗಲೇ ಫಿಫ್ಟೀನ್ ಡೇಸ್ ಆಯಿತು ಸೇರಿಕೊಂಡು. ಬಟ್ ನನಗೆ ಇಬ್ಬರು ಅಟ್ ಎ ಟೈಮ್ ಸಿಗ್ತಾ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ. ಮೈ ಗಾಡ್ ಗ್ರೇಸ್, ಇವತ್ತಿಬ್ಬರು ಒಟ್ಟಿಗೆ ಹೋಗೋ ಟೈಮಲ್ಲಿ ಸಿಕ್ಕಿದ್ರು, ಹಾಗಾಗಿ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ಹನಿ ಹನಿ ಬೆಳಗ್ಗೆನೇ ಹನಿ ಹನಿ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ತುಂಬ ಜೋರಿಲ್ಲ, ಹನಿ ಹನಿ ಅಷ್ಟೇ. ಸೊ ಈ ಥರ ರಾತ್ರಿ ಇಡೀ ಜೋರಾಗಿ ಹುಯ್ದಿತ್ತು ಮಳೆ. ಸೊ ನಾನು ಕೂಡ ಎಲ್ಲ ಬಾಗಿಲೆಲ್ಲ ತೊಳೆದು ನೋಡಿ ರಂಗೋಲಿ ಎಲ್ಲ ಹಾಕಿ ವಾಕ್ ಹೋಗಿದ್ದೆ. ಫೈನಲಿ ಅವರು ಕೂಡ ಮುಗಿಸ್ಕೊ ಸ್ವಿಮ್ಮಿಗೆ ಹೋದರು. ನಾನು ಮೇಲೆ
Hi, hello, very good morning, ನಮಸ್ಕಾರ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಟೈಮ್ ಅದು ಎಂಟು ಗಂಟೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎದ್ದಾಗ ಆ್ಯಸ್ ಯೂಶುವಲ್ ನಾಲ್ಕೂವರೆ ಎದ್ದು ಎಲ್ಲ ಕೆಲಸ ಮುಗಿಸಿ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲನೂ ಒಣಗಾಕಿ ಫುಲ್ ಬಟ್ಟೆ ನೋಡಿ ರೈಲಿಂಗ್ಸ್ ಮೇಲೆಲ್ಲ ಬಟ್ಟೆ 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 ಫುಲ್ ಬಟ್ಟೆ, ಇಷ್ಟು ಬಟ್ಟೆ ಇತ್ತು ಇವತ್ತಾಯ್ತಾ.
ಇಷ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿ ವಾಕ್ ಹೋಗಿ ಬಂದು ಕಾಫಿ ಮಾಡಿ ಕುಡಿದು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ ಆಯಿತಾ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back.
First
ಮಮ್ಮಿಗಳು ಆಲೆ ಮಾಡಿದ್ಲು, ನೀವು ಮಾಡಿಸ್ಕೊಳಮ್ಮ.
Thank you Babu.
Day.
Mummy ಬರ್ತಡೇನ ಇವತ್ತು.
ಹೌದೌದು, ಮಮ್ಮಿ ಬರ್ತಾಳೆ ಇವತ್ತು. Happy mothers day.
Thank you.
ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಸೊ ಏನಂದರೆ ಎಲ್ಲ ನನ್ನ ಪ್ರೀತಿಯ ಅಕ್ಕ ತಂಗಿರಿಗೆ ವಿಶ್ವ ತಾಯಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಕಡೆಯಿಂದ ಅಂತ ಹೇಳ್ತಾ ಹ್ಯಾಪಿ ವಿಮೆನ್ಸ್ ಡೇ. ನಮ್ಮಮ್ಮ ಇವಾಗ ಎದ್ದಿದ್ದಾರೆ ನಿದ್ದೆ ಮಾಡಿಕೊಂಡು. ಸೊ ಅವ್ರಿಗೋಸ್ಕರ ಸರ್ಪ್ರೈಸ್, ಅವ್ರು ಬಂದಾಗಿಂದ ಏನೂ ಮಾಡಿರಲಿಲ್ಲ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾನ್ ವೆಜ್ ಮಾಡೋಣ ಅಂತ ಹೇಳಿ ಚಿಕನ್, ಮಟನ್, ಎಗ್ ಮತ್ತು ಕಬಾಬ್ಗೆ ಕಲಸಿಟ್ಟೆ. ಸೊ ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಿಕನ್ ಒನ್ ಕೆ ಜಿ ಚಿಕನ್ಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಬಾಬ್ ಪ್ಯಾಕೆಟ್ ಹಾಕಿ ಒಂದು ಮೊಟ್ಟೆ ಹಾಕಿದ್ರೆ ಅಷ್ಟೇ ಕಬಾಬ್ ಮಸಾಲ ರೆಡಿ. ನಮ್ಮಮ್ಮ ಕಾಫಿ ಕುಡಿತಾ ಇದ್ದಾರೆ ಇವಾಗ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ. ಹ್ಯಾಪಿ ವಿಮೆನ್ಸ್ ಡೇ, ವಿಶ್ವ ತಾಯಂದಿರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
Thank you. Thank you.
ಮಾತಾಡು ಅಮ್ಮ. ಮಾತಾಡಲ್ಲ ನಮ್ಮಮ್ಮ, ಬೈತಾರೆ ವಿಡಿಯೋದಲ್ಲೆಲ್ಲ ಮಾತಾಡಲ್ಲ, ನನ್ನ ಮಾತಾಡಬೇಡ ಅಂತಾರೆ, ಜಾಸ್ತಿ ಮಾತಾಡಬೇಡ ಅಂತಾರೆ. ನಾನು ಮಾತಾಡಿಲ್ಲ ಅಂದರೆ ನಿಮ್ಗೆ ಹೆಂಗೆ ಅರ್ಥ ಆಗುತ್ತೆ ಅಲ್ವಾ? ಚುಕ್ಕಿ ಸೊಪ್ಪು ನನಗೆ ಪ್ರತಿ ಸತಿ ಹೇಳಿದಾಗ ಚುಕ್ಕಿ ಸೊಪ್ಪು ಅಂದರೆ ಯಾವುದು ಅಕ್ಕ, ಚುಕ್ಕಿ ಸೊಪ್ಪು ಅಂದರೆ ಯಾವುದು ಅಕ್ಕ ಅಂತ ಕೇಳ್ತಾ ಇರ್ತೀರಾ. ಸೊ ಹಾಗಾಗಿ ಇದು ಮಳೆಯಲ್ಲಿ ಚೆನ್ನಾಗಿ ನೆಂದು ಎಲ್ಲ ಮಣ್ಣಾಗಿದೆ. ಇದು ಚುಕ್ಕಿ ಸೊಪ್ಪು ಅಂದರೆ ಇದು ಹೆಲ್ತ್ಗೆ ತುಂಬ ಒಳ್ಳೆಯದು, ಮಕ್ಕಳಿಗೆ ಕೊಟ್ಟರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಬಿಸಿಲು ನೋಡಿ ಫ್ರೆಂಡ್ಸ್, ಎಷ್ಟು ಬಿಸಿಲು ಬರ್ತಾ ಇದೆ ನಮ್ಮ ಮನೆಯೊಳಗೆ. ಸೊ ಇದು ಚುಕ್ಕಿ ಸೊಪ್ಪು ಅಂದರೆ ಇದು, ಗೊತ್ತಾಯ್ತಾ? ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೋತೀನಿ. ಏನು ಮಾಡ್ತೀನಿ ಏನು ಅಂತ ಫುಲ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದೀನಿ, ಕಾಫಿ ಕುಡ್ದಾಯ್ತು, ಕಬಾಬು ಕಲ್ಸಾಯ್ತು. ಇದನ್ನು ಫ್ರಿಜ್ಗೆ ಇಟ್ಬಿಡೋಣ, ಒನ್ ಟೂ ಅವರ್ಸ್ ಆದರೂ ಮೈ ಕೊಡಲಿ. ಸ್ಟೇ ಟ್ಯೂನ್, ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಸೊ ಇದಂತೂ ನಾನು ಹುಡ್ತಾಗಿಂದ ಹಿಂದೆ ಮುಂದೆ ಮಾಡಿದ್ದೆ. ಅಂದರೆ mothersday ಆದಮೇಲೆ ಸೆಲೆಬ್ರೇಟ್ ಮಾಡೋಂಥದ್ದು, ಊರಿಗೆ ಹೋದಾಗ ಕೇಕ್ ತಂದು ಮಾಡೋಂಥದ್ದು ಮಾಡಿದ್ದೆ. ಬಟ್ mothersday ದಿನಾನೇ ನಮ್ಮಮ್ಮ ನಮ್ಮ ಜೊತೆಗೆ ಫಾರ್ the first time ಇರೋಂಥದ್ದು. ಅಮ್ಮನಿಗೆ ಪಪಾಯ ಕಟ್ ಮಾಡಿ ಕೊಟ್ಟಿದ್ದೆ. ಅಮ್ಮ ಪಪಾಯ ತಿಂತಾ ಇದ್ದಾರೆ ಕೂತ್ಕೊಂಡು ಎದ್ದಿದ ತಕ್ಷಣ. ಯಾಕಂದರೆ ಇವಾಗ ಸ್ವಲ್ಪ ನೋಡೋಂಗೆ ಆಗಿದ್ದಾರೆ. ಸೊ ಹಂಗಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಈಗ ಪಪಾಯ ಕೊಡೋದು, ಸ್ವಲ್ಪ ನಿಶಕ್ತಿ ಥರ ಟ್ಯಾಬ್ಲೆಟ್ ಎಲ್ಲ ತೊಗೋತಾರಲ್ಲ, ಹಾಗಾಗಿ ಚಿಕನ್ ಚಾಪ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ನಾನು ಸುಮಾರು ಸಲ ನಾಟಿ ಸ್ಟೈಲು ಮಾಡೋದು ಹೇಗೆ ಅಂತ ನಾನು ತೋರಿಸಿದ್ದೀನಿ ಡೀಟೇಲಾಗಿ. ಡೀಟೇಲಾಗಿ ಏನು ತೋರಿಸಲ್ಲ. ಪ್ಯೂರ್ ವೆಜಿಟೇರಿಯನ್ಸ್ ಇದ್ದರೆ ಅರ್ಧ ಸ್ಕಿಪ್ ಮಾಡಿ ಮುಂದೆ ಹೋಗಿ ನೋಡಿ. ಹೇಳಿದ ಮಾತು ಕೇಳಲ್ಲ, ನಾನು ಪಾತ್ರೆ ತೊಳಿತೀನಿ ಅಂತ ಬಂದ್ಬಿಡ್ತಾರೆ ನಮ್ಮಮ್ಮ. ಅವ್ರ ಜೊತೆ ಬೈಕೊಂಡು ಬೈಕೊಂಡು ರೇಕೊಂಡು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ವಾಯ್ಸೆಲ್ಲ ಮ್ಯೂಟ್ ಮಾಡಿ ಓನ್ ವಾಯ್ಸಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಇಟ್ಕೊಂಡಿದ್ದೀನಿ, ಚಕ್ಕೆ ಲವಂಗ, ಕಾಳು ಮೆಣಸು, ಹಸಿರು ಮೆಣಸಿನ್ಕಾಯಿ, ಆಮೇಲೆ ಒಂದೇ ಒಂದು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಚುಕ್ಕಿ ಸೊಪ್ಪು, ಪುದೀನ ಸೊಪ್ಪು, ಕತ್ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ತಣ್ಣಗಾದಮೇಲೆ ಮಿಕ್ಸಿಲಿ ಒಂದು ಪಾಯಿಂಟ್ ರಫ್ ರಫಾಗಿ ರುಬ್ಕೊಳ್ಳೋವಂಥದ್ದು. ಅಷ್ಟರಲ್ಲಿ ಮಟನ್ ಸಾಂಬಾರಿಗೆ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ, ಕಡಲೆ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಗಸಗಸೆ ಎಲ್ಲ ಹಾಕಿ ಕೊಬ್ಬರಿ ಕೋ ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಮಟನ್ ಸಾರು ಪುಡಿ ಹಾಕಿ ರುಬ್ಕೊಂಡೆ. ಈ ಕಡೆ ಚಾಪ್ಸ್ ಮಾಡೋಣ ಅಂತ ಹೇಳಿ ಒಂದೇ ಒಂದು ಡ್ರಾಪ್ ಆಯಿಲ್ ಹಾಕ್ಕೊಂಡು ಒಂದು ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೆಟೊ, ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲೇ ಮಾಡಿರೋಂಥದ್ದು ಚೆನ್ನಾಗಿ ತೊಳ್ಕೊಂಡು ಚಿಕನನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಅರಶಿನ ಪುಡಿ, ಇದಕ್ಕೆ ಮೇಯ್ನ್ ಬೇಕಾಗಿರೋದು ಕಾಳು ಮೆಣಸಿನ ಪುಡಿ. ಚಿಕನ್ಗೆ ಚಿಕನ್ ಅಂದಿದ ತಕ್ಷಣ ಕಾಳು ಮೆಣಸಿನ ಪುಡಿ ಹಾಕಲೇಬೇಕು. ಸೊ ಚೆನ್ನಾಗಿ ತೊಳೆದು ಹಾಕ್ಕೊಂಡು ಎಲ್ಲ ನೀರು ಬಿಡೋ ತನಕ, ಅಂದರೆ ಮಟನಲ್ಲಿ ನೀರು ಬಿಡುತ್ತೆ, ಅದು ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಯಾವ ಥರ ಫ್ರೈ ಮಾಡ್ಕೋತೀವೋ ಅದರ ಮೇಲೆ ಡಿಪೆಂಡು. ಈ ಕಡೆ ಮಟನ್ ಸಾಂಬಾರಿಗೆ ರುಬ್ಕೋತಾ ಇದ್ದೀನಿ. ಸೊ ಒಂದು ಮಟನ್ ಸಾಂಬಾರ್ದು ಖಾರ ಸಪ್ರೇಟು, ಮಸಾಲೆ ಸಪ್ರೇಟು ರುಬ್ಕೋಬೋದು, ಆ ರೀತಿಯೂ ಮಾಡ್ಬೋದು. ಬಟ್ ನಾನು ಸಿಂಪಲ್ಲಾಗಿ ಈಸಿ ವೇಲಿ ಮಾಡ್ತಾಯಿದ್ದೀನಿ. ಅದು ರುಬ್ಬಿ ಎತ್ತಿಟ್ಟಾದಮೇಲೆ ಚಿಕನ್ ಚಾಪ್ಸ್ಗೂ ಕೂಡ ರುಬ್ಕೊಂಡೆ. ಅದೆಲ್ಲ ಫ್ರೈ ಆದಮೇಲೆ ನಾನು ಏನು ಮಸಾಲೆ ರುಬ್ಕೊಂಡಿದ್ದೆ ಅದನ್ನು ಚಿಕನ್ಗೆ ಹಾಕಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡಿಕೊಂಡು ನೀರನ್ನ ಹಾಕ್ತಾಯಿದ್ದೀನಿ. ನಾನು ಡೀಟೇಲಾಗಿ ಸುಮಾರು ಸಲ ನಾನು ಯಾವ ರೀತಿ ಚಾಪ್ಸ್ ಮಾಡ್ತೀನಿ ತೋರಿಸಿದ್ದೀನಿ, ಅದಕ್ಕೋಸ್ಕರ ಮೇಲಿಂದ ಮೇಲೆ ತೋರಿಸ್ತಾ ಇರೋಂಥದ್ದು. ಮಟನ್ ಸಾಂಬಾರಿಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಡ್ರಾಪ್ ಆಯಿಲು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ, ಒಂದು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡೆ. ತುಂಬ ಬಿಸಿಲು ಕಾರಣ ಏನೂ ಕಾಣಿಸ್ತಾ ಇಲ್ಲ ಅಂತ ಹೇಳಕ್ಕೆ ಹೋಗಬೇಡಿ, ತುಂಬ ಬಿಸಿಲು ಬರ್ತಾಯಿತ್ತು. ಈ ಕಡೆ ಚಿಕನ್ ಚಾಪ್ಸ್ ಕೂಡ ರೆಡಿ ಆಯಿತು. ಫೈನಲ್ ಟಚ್ ನಿಂಬೆ ರಸ, ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು. ಇದೆಲ್ಲ ಫ್ರೈ ಆದಮೇಲೆ ಮಟನ್ ಹಾಕ್ಕೊಂಡು ಉಪ್ಪು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಹುರ್ಕೊಂಡಾದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಮಸಾಲೆ ಅದನ್ನು ಅದಕ್ಕೆ ಹಾಕಿ ಸೇರಿಸ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹೆಚ್ಚಿಸ್ಕೋಬೇಕು. ತೆಳು ಬೇಕಾ ಗಟ್ಟಿ ಬೇಕಾ ಕನ್ಸಿಸ್ಟೆನ್ಸಿ ನೋಡಿ ಹೆಚ್ಚಿಸ್ಕೋಬೇಕು. ನಾನು ತೆಳುನೂ ಅಲ್ಲ ಗಟ್ಟಿನೂ ಅಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇರೋ ಒಂದು ಸ್ವಲ್ಪ ಹೆಚ್ಚಿಸ್ಕೊಂಡಿದ್ದೆ. ಈ ಕಡೆ ಚಾಪ್ಸ್ ರೆಡಿ ಆದಮೇಲೆ ಸ್ವಲ್ಪ ಚಾ ಕಾಯಿಸಿ ಹೊರ್ಗಡೆಯಿಂದ ತಂದಿರ್ತಾರಲ್ವ ಅದನ್ನು ಹಾಕೋತಾ ಇದ್ದೆ. ಕೈಮಾ ಉಂಡೆ ಮಾಡೋಣ ಅಂತ ಹೇಳಿ ಮಸಾಲೆ ರುಬ್ಕೋತಾ ಇದ್ದೀನಿ. ಕಾಯಿ, ಕಡಲೆ, ಮತ್ತು ಕಾಳು ಮೆಣಸು ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೇ, ಮತ್ತು ಕೈಮಾ ಮಟನ್ ಎಲ್ಲ ಹಾಕಿ ರುಬ್ಕೊಂಡು ಒಂದೇ ಒಂದು ಮೊಟ್ಟೆ ಹಾಕಿ ಕಲಸಿ ಇಟ್ಕೊಂಡೆ. ಈ ಕಡೆ ಮಟನ್ ಸಾಂಬಾರು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಸ್ವಲ್ಪ ನಿಂಬೆಹಣ್ಣು ಸ್ಕ್ವೀಸ್ ಮಾಡಿ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಏನು ಕಾಯಿಸಿ ಇಟ್ಕೊಂಡಿದ್ದೆ ಚಾಕ್ ಹಾಕಿದೆ. ಮಟನ್ ಸಾಂಬಾರು ಎಲ್ಲ ರೆಡಿ ಆಯಿತು. ಈಗ ನಾನು ರುಬ್ಬಿಟ್ಕೊಂಡಿದ್ದಂಥ ಕೈಮಾ ಉಂಡೆ ಮಸಾಲೆನ ಅದಕ್ಕೆ ಕುದಿಯೋ ಟೈಮಲ್ಲಿ ಒಂದು ಒಂದೇ ಎತ್ತಿ ಬಿಟ್ಟ ಮೇಲೆ ಸೌಟು ಹಾಕಿ ಅಳ್ಳಾಡ್ಸೋಂಥದ್ದು ಮಾಡಬಾರ್ದು. ಯಾಕಂದರೆ ಮುಟ್ಟೆ ಉಂಡೆ ನಾವೇನು ಕಲಸಿಟ್ಕೊಂಡಿರ್ತೀವಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದೆಲ್ಲ ಚೆನ್ನಾಗಿ ಕು ಸಾಂಬಾರು ಕುದಿಯೋ ಟೈಮಲ್ಲಿ ಕೈಮಾ ಉಂಡೆನ ಎತ್ಬಿಟ್ಟು ಒಳಗಡೆ ಹಾಕಿ ನಿಟ್ಟು ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗ್ಸೋಣ ಅಂತ ಇಟ್ಟೆ. ಅಷ್ಟರಲ್ಲಿ ಬಿಸಿ ಬಿಸಿ ಮುದ್ದೆ, ನಾನು ತಿಂಡಿ ಏನೂ ಮಾಡಲಿಲ್ಲ, ಒಟ್ಟಿಗೆ ಮುದ್ದೆ ಮಾಡಿಬಿಡೋಣ ಅಂತ ಹೇಳಿ ಮುದ್ದೆ ರೆಡಿ ಮಾಡಿ ಅಡುಗೆ ಮನೆಯೆಲ್ಲ ಫುಲ್ಲು ಗಬ್ಬೆದ್ದೋಗಿತ್ತು. ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಮುದ್ದೆ ಮಾಡಿದ ಪಾತ್ರೆ ಒಂದೇ ಒಂದು ಬ್ಯಾಲೆನ್ಸ್ ಇತ್ತು, ಅದು ಸ್ವಲ್ಪ ನೆನಿಬೇಕಲ್ವ. ಸೌತೆಕಾಯಿ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟು ನನ್ನ ಅವಸ್ಥೆ ನೋಡಿ ಎಷ್ಟು ಸ್ವೆಟ್ ಆಗ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಸೊ ಎಲ್ಲ ಕೆಲಸ ಮುಗಿಸ್ದೆ. ಪಾತ್ರೆ ತೊಳೆದೆ, ಬಟ್ಟೆ ಒಗೆದು ಸ್ನಾನ ಮಾಡಿ ನೆಲ ಒರೆಸ್ಕೋಬೇಕಾಗಿತ್ತು. ಇಷ್ಟು ಕೆಲಸ ಬ್ಯಾಲೆನ್ಸ್ ಇತ್ತು. ಸೊ ಅದನ್ನು ಕೂಡ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಸುಸ್ತಾಗ್ತಿತ್ತು ಅಂತ ಒಂದು ಸೌತೆಕಾಯಿ ಹಾಗೆ ಲಬಕ್ಕಂತ ಬಾಯಿಗೆ ಹಾಕ್ಕೊಂಡು ಅಮ್ಮಂದು ಎಲ್ಲ ಅಂದರೆ ಮೌತ್ ಫ್ರೆಶ್, ಮುಖ ತೊಳೆದು ಎಲ್ಲ ಆಗಿತ್ತು. ಅವ್ರಿಗೆ ಸ್ನಾನ ಮಾಡಿ ಅಂದರೆ ಸಂಜೆ ಮಾಡ್ತೀನಿ ಅಂತ ಹೇಳಿದ್ರು. ಬಿಸಿ ಬಿಸಿ ಮುದ್ದೆ ಆರೋಗುತ್ತೆ ಅಂತ ಅವರಿಗೆ ಒಂಬತ್ತುವರೆ ಅಷ್ಟರಲ್ಲೇ ತಿಂಡಿ ಕೊಟ್ಟೆ.
ಸರಿ ಆಯ್ತಾ? ಹಾಂ, ಕರೆಕ್ಟಾಗೈತಾ? ನಿಜ ಹೇಳು.
ನಿಜ, ಪ್ರಾಮಿಸ್.
ಏಯ್, ಕಾಲು ಮಡ್ಚ್ಕೊಂಡು ಊಟ ಮಾಡೆ.
ಅವಳು ವಿಡಿಯೋ ಮಾಡ್ತಾವಳೆ, ನೀನು ಅಷ್ಟು ಅಗಲ ಕುತ್ಕೊಂಡ್ಬೇಕು.
ಹಾಂ, ಕಾಲು ಮಡ್ಚೆ.
ಸೊ ಅವ್ರದ್ದೆಲ್ಲ ಆದಮೇಲೆ ಸತೀಶ್ ಕೂಡ, ಅವ್ರಿಗೂ ಕೂಡ ಕೆಲಸ ಇತ್ತು, ಅವರು ಫ್ರೀ ಇರಲಿಲ್ಲ, ಬ್ಯುಸಿ ಇದ್ದರು. ಅವ್ರನ್ನೂ ಕರೆದು ಬಿಸಿ ಬಿಸಿ ಮುದ್ದೆ ಹಾಕಿ ಕೊಟ್ಟೆ. ಸೊ ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂತಾ ಇದ್ದಾರೆ. ಅವ್ರಿಗೆ ಮಟನ್ ಸಾಂಬಾರು ತೀರಾ ಗಟ್ಟಿ ಇದ್ದರೆ ಅಷ್ಟು ಇಷ್ಟ ಆಗೋದಿಲ್ಲ. ನಮ್ಮ ಅಪ್ಪ ಮನೆ ಫ್ಯಾಮಿಲಿಗೆ ಮಟನ್ ಸಾಂಬಾರು ಗಟ್ಟಿಯಾಗಿರಬೇಕು, ಚರ್ಬಿ ಇರಬೇಕು. ಬಟ್ ಅವರು ಆ ಥರದ್ದೆಲ್ಲ ಇಷ್ಟಪಡಲ್ಲ, ಕೊಲೆಸ್ಟ್ರಾಲ್ ಅಂತೆಲ್ಲ ಹೇಳ್ತಾರೆ. ಒಂದೊಳ್ಳೆ ಬೆಳಗ್ಗೆ ಬೆಳಗ್ಗೆ ಮುದ್ದೆ ಊಟ ಆದಮೇಲೆ ನಿದ್ದೆ ಹೊಡಿತಾ ಇದ್ದಾರೆ ನೋಡಿ ಯಾವ ಥರ. ಅವ್ರು ಹಾಗೇನೆ, ಸತೀಶ್ ಹಾಗೇನೆ ಮಲ್ಕೊಂಡಿದ್ದಾಗಲೂ ಅಷ್ಟೇ, ಅಂದರೆ ಏನಾದರೂ ಪಕ್ಕದಲ್ಲಿ ಯಾರಾದರೂ ಇರಬೇಕು ಅವ್ರಿಗೆ.
ಚಾರು ಇರಬೇಕು ಇಲ್ಲ ವಿಕ್ಕಿ ಇರಬೇಕು. ತುಂಬ ಗೊರಕೆ ಸೌಂಡ್ ಕೇಳಿಸ್ತಾ ಇದೆ. ವಿಕ್ಕಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಅವನ ಮೇಲೆ ಸ್ವಿಮ್ ಮಾಡಿ ಸುಸ್ತಾಗಿ ಬಂದಿದ್ದ, ಅವನ ಮೇಲೆ ಕಾಲು ಹಾಕೊಂಡು ಮಲ್ಕೊಂಡಿದ್ದಾರೆ. ಸೊ ಅಷ್ಟರಲ್ಲಿ ಮಧ್ಯಾಹ್ನದ ಊಟಕ್ಕೆ ಕಬಾಬ್ ಕರೆದು ಬಿಡೋಣ ಅಂತ ಹೇಳಿ ಬಿಸಿ ಬಿಸಿ ಕಬಾಬ್ನು ಕೂಡ ನಾನು ಕರೀತಾ ಇದ್ದೀನಿ. ಮಧ್ಯಾಹ್ನನೂ ಕೂಡ ಬಿಸಿ ಮುದ್ದೆ ಮಾಡಿದ್ದೆ. ಅದನ್ನೆಲ್ಲ ಪ್ರತಿ ಸಲ ಏನು ವಿಡಿಯೋ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಅದನ್ನೇ ಸಾಂಬಾರು ಚಾಪ್ಸು ಎಲ್ಲ ಬಿಸಿ ಮಾಡಿಕೊಂಡು ಬಿಸಿ ಮುದ್ದೆ ಮಾಡಿಕೊಂಡು ಊಟ ಮಾಡಿದ್ರಾಯ್ತು ಅಂತ ಹೇಳಿ ಫೈನಲಾಗಿ ಫಸ್ಟ್ ಕಬಾಬ್ ಕರೆದು ಬಿಡೋಣ ಅಂತ ಹೇಳಿ ಕಬಾಬ್ ಕರೀತಾ ಇದ್ದೆ. ಎಲ್ಲ ಡೀಪಾಗಿ ನಿದ್ದೆ ಮಾಡಿದ್ರು, ಬಟ್ ನನಗೆ ನಿದ್ದೆನೇ ಮಾಡೋಕ್ಕಾಗಲಿಲ್ಲ. ನಾಲ್ಕು ಗಂಟೆ ಹಾಗೆ ಗುಡುಗು ಮಿಂಚು ಸಿಡ್ಲು, ಆಮೇಲೆ ತುಂತುರು ಸೋನೆ ಹನಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ಒಂದು ಕಪ್ ಸ್ಟ್ರಾಂಗಾಗಿ ಮಳೆಯಲ್ಲಿ ಜೊತೆಯಲ್ಲಿ ಅಂದ್ಕೊಂಡು ಕಾಫಿ ಮಾಡಿ ಕುಡಿದೆ. ಕುಡ್ಕೊಂಡು ಅಮ್ಮ ಗಾಳಿ ತುಂಬ ಚೆನ್ನಾಗಿ ಬೀಸ್ತಾ ಇದೆ ಅಂತ ಈಚೆ ನಿಂತಿದ್ರು.
ಬಿತ್ತ ಸುಮ್ಮನೆ ಬಿತ್ಕೋ ಅಲ್ಲ ಬಿತ್ತೋ. ನಾನು ಅಮ್ಮನ್ಗೆ ಅಂದಿದ್ದೆ, ಆಡ್ತಾಳೆ ಆಡ್ತಾಳೆ ಏನೋ ಬಿತ್ತೋ ಸುಮ್ಮನೆ ಅಂತಿದ್ದೆ. ಆ ಇಕ್ಕಿಗೆ ಅನ್ನ ತುಂಬಿಸ್ಬೇಕು.
ನೆನ್ಪಾಯ್ತಾ?
ಅಂತಿದ್ಲು ಅಷ್ಟೇ.
ಹಂಗಲ್ಲ, ನೀನ್ ನನಗ್ ರೇಗ್ದೆ ಅಂತ ಅವ್ನ್ ನಿನ್ಗೆ ಹೇಳಿದ್ದದು ವಾಪಸ್.
ನಾನು ಅಂದಿದ್ದೆ, ಅವನು ಅಂತಿದ್ದ. ಆಟಲ್ಲ ಆಟಲ್ಲ ಏನೋ ಬಿತ್ತ ಸುಮ್ಮನೆ.
ಬಿಟ್ಕೋ ಸುಮ್ಮನೆ ಬಿಟ್ಕೋ, ಎಲ್ಲೋಯ್ತೀಯ ಈ ಮಳೆಯಲ್ಲಿ? ಬಿಟ್ಕೋ ಬಿಟ್ಕೋ ಸುಮ್ಮನೆ ಬಿಟ್ಕೋ ಬಿಟ್ಕೋ ಅಮ್ಮ, ಎಲ್ಲೋಯ್ತೀಯ? ಹೊಡಿತೀನಿ ನಿನಗೆ ನೋಡೀಗ. ಹಾಯ್ ಫ್ರೆಂಡ್,
ಮರ್ತೋಗಿತ್ತು ಅವಾಗ ಅವೆಲ್ಲ ನೆನ್ಪು. ಅವೆಲ್ಲ ರೆಕಾರ್ಡ್ ಇದ್ದಿದ್ರೆ ಅಯ್ಯೋ ಇನ್ನೂ ಏನೇನು ಮಾಡ್ಬೋದಾಗಿತ್ತು, ಅವೆಲ್ಲ ತಲೆ ಓಡ್ತಿರ್ಲಿಲ್ಲ.
ಆಡ್ತಾಳೆ ಆಡ್ತಾಳೆ ಏನೋ ಬಿತ್ತೋ ತುಮ್ಮೆ ಅಂದಿದ್ದ.
ಇವಾಗ
ನಾನು ಅಮ್ಮಂಗೆ ಅಂದ್ಬಿಟ್ಟು ಆಡ್ಕೋಗಿದ್ದೆ. ಆ ಮಾತನ್ನ ತಿರ್ಗಾ ನನಗಂತ ಇದ್ದ ಅವನು.
ಅದು ನಿನಗೆ.
ಎಷ್ಟು ಬೇಗ ಈ ಡೇ ಮುಗೀತು, ಎಷ್ಟು ಬೇಗ ಐದು ಗಂಟೆ ಆಯಿತು ಗೊತ್ತೇ ಇಲ್ಲ. ಸತೀಶ್ ಕೂಡ ಮತ್ತೆ ಎದ್ದು ಮಲಗಿದ್ದು, ಅವ್ರಿಗೂ ಕಾಫಿ ಮಾಡಿ ಕೊಟ್ಟೆ. ನಾವು ವಾಕ್ ಹೊರಟ್ವಿ. ಅಷ್ಟರಲ್ಲಿ ರೋಡಲ್ಲಿ ಯಾವುದೋ ಸಣ್ಣ ಮಗುಗೆ ಬೈಕ್ ಅವರು ಗುದ್ಬಿಟ್ಟು ಹೊಟ್ಟೋಗಿದ್ದಾರೆ. ಈ ಇನ್ಸಿಡೆಂಟ್ ನೋಡಿ ನಿಜವಾಗ್ಲೂ ಬೇಜಾರಾಯಿತು.
ವಾಕ್ ಮಾಡ್ಕೊಂಡು ಹೋಗೋಣ ಒಂದು ಹಾಫ್ ಆನ್ ಅವರ್ ಅಂತ ಬಂದೆ. ನಮ್ಮಮ್ಮನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಒಂದು ಕೇಕ್ ಕೂಡ ತರಕ್ಕೆ ಸತೀಶ್ನ ಕಳಿಸಿದ್ದೀನಿ. ಯಾಕಂದರೆ ಫಾರ್ the first time ನಮ್ಮಮ್ಮ ನಮ್ಮ ಜೊತೆ ಮದರ್ಸ್ ಡೇಗೆ ಈ ವರ್ಷ ನಮ್ಮನೇಲಿರೋದು. ಸೊ ಯಾಕೆ ಉಳಿಸ್ಕೊಂಡಿದ್ದೀನಿ ಅಂತಂದರೆ, ಇನ್ ಟೂ ತ್ರೀ ಡೇಸ್ಗೆ ಸತೀಶ್ ಅಣ್ಣನ ಮಗನ ಬೀಗ್ರೂಟ ಇದೆ, ಜೊತೆಗೆ ನಮ್ಮದು ದೇವ್ರ ಕಾರ್ಯನೂ ಇದೆ. ದೇವ್ರ ಕಾರ್ಯ ಅಂದರೆ ಸತೀಶ ಅಮ್ಮನ ಮನೆ ಪಟ್ಲದಮ್ಮ ದೇವ್ರುಗಳನ್ನೆಲ್ಲ ಮೆರವಣಿಗೆ ಮಾಡಿಸೋಂಥದ್ದು ಮಂಗಳವಾರ. ಈ ವಿಡಿಯೋ ಲೇಟ್ ಆಗುತ್ತೆ ಅಪ್ಲೋಡ್ ಮಾಡೋಕ್ಕೆ, ಬೀಗ್ರೂಟನೂ ಕೂಡ ಲೇಟ್ ಆಗುತ್ತೆ ಅಪ್ಲೋಡ್ ಮಾಡೋಕ್ಕೆ, ಕಾರಣ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ. ನೀವೇ ನೋಡ್ತಾ ಇದ್ದೀರಾ ನನ್ನ ಬ್ಯುಸಿ ಶೆಡ್ಯೂಲ್ನ. ಸೊ ಹಾಗಾಗಿ ವಿಡಿಯೋ ಲೇಟ್ ಆದರೆ ಬೇಜಾರಾಗಬೇಡಿ, ದಯವಿಟ್ಟು ಕ್ಷಮೆ ಇರಲಿ, ಫಸ್ಟೇ ಕೇಳ್ಕೊತಾ ಇದ್ದೀನಿ. ಒಟ್ಟಿಗೆ ಬೀಗ್ರೂಟ ಮುಗಿಸ್ಕೊಂಡು ನಿಮ್ಮ ಮನೆಗೆ ಬಿಟ್ಕೊಡ್ತೀವಿ ಅಂತ ಹೇಳಿ ಉಳಿಸ್ಕೊಂಡಿದ್ದೀನಿ ಅಮ್ಮನ್ನ. ನಮ್ಮ ಫ್ಯಾಮಿಲಿಲಿ ಅಂದರೆ ಸತೀಶ ಫ್ಯಾಮಿಲಿಲಿ ಎಲ್ಲರೂ ಪ್ರತಿಯೊಬ್ಬರು ಬೀಗ್ರೂಟಕ್ಕೆ ದೇವ್ರ ಮೆರವಣಿಗೆ ಮಾಡಲೇಬೇಕು. ಹಾಗಾಗಿ ಈ ಫ್ರೈಡೇ ದೇವ್ರ ಮೆರವಣಿಗೆ ಮಾಡಿದ್ರೆ ಸ್ಯಾಟರ್ಡೇ ಬೀಗ್ರೂಟ, ನಾವ್ಯಾರು ಸ್ಯಾಟರ್ಡೇ ನಾನ್ ವೆಜ್ ತಿನ್ನೋದಿಲ್ಲ. ಹಾಗಾಗಿ ಮಂಗಳವಾರ ದೇವ್ರ ಮೆರವಣಿಗೆ ಎಲ್ಲ ಮಾಡಿ ಇಡೀ ಊರಿಗೆಲ್ಲ ಊಟ, ಇಡೀ ಊರಿಗೆಲ್ಲ ಮೆರವಣಿಗೆ. ಬುಧವಾರ ನಾನ್ ವೆಜ್ ಊಟ, ಬೀಗ್ರೂಟ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಬುಧವಾರ ನಾನ್ ವೆಜ್ ಊಟ ಇಟ್ಕೊಂಡಿದ್ದೀವಿ. ಅವಳು ಸೈಕಲಲ್ಲಿ ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ. ಸೊ ವಿಡಿಯೋ ಡಿಲೇ ಆಗುತ್ತೆ, ಒಂದು ಎರಡು ಮೂರು ದಿನ ಹಿಂದೆ ಮುಂದೆ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ಯೂಟ್ಯೂಬರ್ಸು ಅಷ್ಟೇ, ಅವತ್ತಿನ ವಿಡಿಯೋ ಅವತ್ತೇ ಯಾರೂ ಅಪ್ಲೋಡ್ ಮಾಡಲ್ಲ. ಪಾಟ್ ಅಪಾಟ್ ಅದು ಬಿಟ್ಟರೆ ಇವತ್ತೊಂದು ಸಿಂಪಲ್ ಸೆಲೆಬ್ರೇಷನ್ ಅಮ್ಮನ ಜೊತೆ ಮಾಡೋಣ ಅಂತ ಒಂದು simple cake cutting cake cutting ಮಾಡಿಸೋಣ ಅಮ್ಮನ ಕೈಲಿ ಅಂತ.
friends, ನಾನು ಗಿಫ್ಟ್ ಕೊಡ್ತಿರೋದು. ಫ್ರೆಂಡ್ಸ್, ನಾನು ಮಾಡಿಸ್ತಿರೋದು ಕೇಕ್ ಕಟ್ಟಿಂಗ್.
ಅದೆಲ್ಲ ಅಮ್ಮನಿಗೆ ವಸ್ತು. ನಾನು ಹೇಳಿದ್ದು ಕೇಕ್ ತೆಗೆಸ್ಕೊಂಬ ಪಾಪ ಕೈಲಿ ಅಂತ, ಅವಳು ಹೋಗಿ ತೆಗೆಸ್ಕೊಂಡು ಬಂದಿದ್ದಾಳೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ವಿಡಿಯೋ ಹೇಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಆನ್. ಗುಡುಗುಡು ಮಿಂಚು ಬಂದಿದ್ದು ನೋಡಿ ತುಂಬ ಹೆವಿ ಮಳೆ ಬರುತ್ತೆ ಇವತ್ತು ಅಂತ ಅನ್ಕೊಂಬಿಟ್ಟೆ. ಹೆಂಗೆ ಬಂತೋ ಹಿಂಗೆ ಹೋಯ್ತು. ಅಯ್ಯೋ ಶೆಕೆ ನೋಡಿ. ಬಂದರೆ ಮಳೆ ನೈಟ್ ಬರಬೇಕು ಆಯಿತಾ, ಒಂಬತ್ತು ಹತ್ತು ಗಂಟೆಗೆ ಬರಬೇಕು, ಇಡೀ ರಾತ್ರಿ ಹುಯ್ಬೇಕು ನಿಧಾನಕ್ಕೆ. ಎಷ್ಟು ಗಾಳಿ ಬಂತು ಗೊತ್ತಾ, ಬೀಸ್ತು ರಪ್ಪ ಅಂತ ಹೋಯ್ತು. ಶೆಕೆ ನೋಡಿ ಶೆಕೆ. ಫೈನಲಿ ನನ್ನ ಟಾರ್ಗೆಟ್ ಕಂಪ್ಲೀಟ್ ಮಾಡಿ twelve and twelve thousand five hundred ಸ್ಟೆಪ್ಸ್ನ complete ಮಾಡಿ ಒನ್ ಅವರ್ ಫುಲ್ಲು ಮನೆಗೆ ಹೊರಟೆ. ಮನೆಗೆ ಹೋಗೋಷ್ಟರಲ್ಲಿ ಸತೀಶ್ ಕೂಡ ಒಂದು ಪುಟಾಣಿ ಕೇಕ್ ತಂದಿಟ್ಟಿದ್ರು. ಹ್ಯಾಪಿ ಮದರ್ಸ್ ಡೇ ಅಂತಲೂ ಕೂಡ ಬರ್ಸಿದ್ರು. ತುಂಬ ಖುಷಿ ಆಯಿತು ನನಗೆ, ಯಾಕಂದರೆ ಇದು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ಪೇಸ್ಟ್ರಿ ತಂದಿದ್ರು. My favourite ಅಂತಲೇ ಹೇಳ್ಬೋದು. ಆಮೇಲೆ ನಾನು ಹುಟ್ಟಿದಾಗಿಂದ ಈ ಅಮ್ಮ ಮದರ್ಸ್ ಡೇನ ನಾನು ಲೈಫಲ್ಲಿ ಮರೆಯಲ್ಲ. ಸೊ ನೋಡಿ ನಾನು ಎಷ್ಟು ಸ್ವೆಟ್ ಆಗಿದ್ದೀನಿ ಅಂತ ಹೇಳಿ, ತುಂಬ ಸ್ವೆಟ್ ಆಗ್ತಾ ಇದ್ದೆ ವಾಕ್ ಮುಗಿಸ್ಕೊಂಡು ಬಂದಿದ್ದ ತಕ್ಷಣ. ಆಮೇಲೆ ಕಟ್ ಮಾಡ್ಸೋಣ ಅಂತ ಹೇಳಿ ಅಮ್ಮನ್ನು ಬಾರಮ್ಮ ಅಂತ ಹೇಳಿದೆ. ಅಮ್ಮ ಕೂಡ ದೀಪ ಎಲ್ಲ ಅಂಟಿಸ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಬಂದು ಕೂತ್ಕೊಂಡ್ರು. ತುಂಬ ಚೆನ್ನಾಗಿತ್ತು ಕೇಕ್ ಮಾತ್ರ. ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದೆರಡು ವೀಡಿಯೋ ರೀಲ್ ಮಾಡಾಕಿದ್ದೀನಿ. ಸೊ ಯಾರಿನ್ನೂ ನೋಡಿಲ್ಲ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಿ, ಹೇಗಿತ್ತು ಸೆಲೆಬ್ರೇಷನ್ ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾಕೆ ಸಿಸ್ ಮದರ್ಸ್ ಡೇ ಆಗಿ ಒಂದು ವಾರ ಆಯಿತು ಈಗ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ ನಿಮ್ಮ ತಲೆಗೆ ಬರ್ಬೋದು. ಸಾರಿ ಫಾರ್ that, ನಿಜಕ್ಕೂ ಫ್ರೀ ಇರಲಿಲ್ಲ ನನಗೆ. ಆಮೇಲೆ ಊರಿಗೆ ಸ್ವಲ್ಪ ಹೋಗಿದ್ವಿ, ಏನೇನಾಯಿತು ಅಂತ ಅಪ್ಕಮಿಂಗ್ ವೀಡಿಯೋಗಳಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮುಂದೆ ಬರೋ ವೀಡಿಯೋಗಳನ್ನ ಒಂದು ಸ್ಕಿಪ್ ಮಾಡದೆ ನೋಡಿ.
ವಿಡಿಯೋ ಡಿಲೇ ಆಗಿದ್ದಕ್ಕೆ ರಿಯಲಿ ಸಾರಿ ಅಂತ ಕೇಳ್ಕೊತೀನಿ. ತಪ್ಪಿದರೆ ದಯವಿಟ್ಟು ನಿಮ್ಮ Swetha ಅಕ್ಕನ ಕ್ಷಮಿಸಿ. ಸೊ ಎಲ್ಲರೂ ಹಿಂಗೆ ಫ್ಯಾಮಿಲಿ ಕೂತ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟಿ ವಿ ಗಿವಿ ನೋಡಿಕೊಂಡು ಸಾಂಗ್ ಹಿಂಗೆ ಹಾಕ್ಕೊಂಡು ಡ್ಯಾನ್ಸ್ ಗಿನ್ಸ್ ಮಾಡಿಕೊಂಡು ಹಿಂಗೆ ಎಂಜಾಯ್ ಮಾಡಿದ್ವಿ. ಹಿಂಗೆ ಇಷ್ಟೆಲ್ಲ ಮಾಡೋ ಮಧ್ಯ ನಮ್ಮ ಗಾಂಧಿ ಗುರುಮಲಪ್ಪ ಕೂಡ ಬಂದರು. ಯಾಕಂದರೆ ನಾಳೆ ಕೆಲಸ ಇತ್ತು, ಹಾಗಾಗಿ ಎಲ್ಲ ಬಂದು ರೆಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದಾರೆ. ಅವ್ರಿಗೂ ಕೇಕ್ ಎಲ್ಲ ಕೊಟ್ಟೆ. ಒಂದು ಲೋಟ ಕಾಫಿ ಕೊಡಿ ಮೇಡಮ್ ಸ್ಟ್ರಾಂಗಾಗಿ ಅಂತ ಹೇಳಿದ್ರು. ಅವ್ರಿಗೂ ಕೂಡ ಕಾಫಿ ಮಾಡಿ ಕೊಟ್ಟೆ. ಅವ್ರು ನಮ್ಮ ಜೊತೆ ಹೆಂಗಿರ್ತಾರೆ ಅಂತ ನಿಮ್ಮೆಲ್ರಿಗೂ ಗೊತ್ತು. ಅವ್ರು ನನ್ನ ತಂದೆ ರೀತಿ ಅಂತಲೂ ನಿಮಗೆ ಗೊತ್ತು. ಸೊ ಅವ್ರ ಜೊತೆ ಎಲ್ಲ ಮಾತಾಡಿದ್ರೆ ಎಷ್ಟೇ ಕೆಲಸ ಮಾಡಿ ಟಯರ್ಡ್ ಆಗಿದ್ರು ನಿಜಕ್ಕೂ ಸ್ಟ್ರೆಸ್ ಬಸ್ಟರ್ ಅವರು ಅಂತಲೇ ಹೇಳ್ಬೋದು. ಸೊ ಹೀಗೆ ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಂಡೆ. ಮತ್ತೆ ಗಾಳಿ, ಹನಿ ಹನಿ ಮಳೆ ಕೂಡ ಸ್ಟಾರ್ಟ್ ಆಗೋಯ್ತು.
ಚೋಡಿ, ಬೆಳಿಗ್ಗೆಯಿಂದ ಎಲ್ಲೋಗಿದ್ರಿ?
ನೋಡಿ ಚೋಡಿ, ಬೆಳಗಿಂದ ಎಲ್ಲೋಗಿದ್ರಿ?
ನಿಮಗೆ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಇಲ್ಲಿ ಬಂದು ಕೂತಿದ್ದೀರಾ?
ಇಲ್ಲೂ ಇಲ್ಲಿಗೂ ಬಂದೇ ಇಲ್ವಲ್ಲ ನಾನು.
ಈ ಮತ್ತೆ ಇಲ್ಲಿರೋದು ಯಾರು?
ಯಾರು ಇದು ಗೊತ್ತೇ ಇಲ್ಲ.
ಲೂಸು ಬಿಡ್ರಿ ನೀವು.
ಲೂಸಾಗಿ ಅಷ್ಟೇ.
ನಿಮ್ಮ ಮಮ್ಮಿಗೆ ವಿಶ್ ಮಾಡಕ್ ಹೋಗಿದ್ರೇನ್ರಿ?
ಯಾರಿಗೆ?
ನಿಮ್ಮ ಮಮ್ಮಿಗೆ ಹ್ಯಾಪಿ mothersday ಅಂತ ವಿಶ್ ಮಾಡಕ್ ಹೋಗಿದ್ರಾ?
ಯಾವ ಮಮ್ಮಿ?
ಎಲ್ಲೋಗಿದ್ರಿ ಚೋಡಿ?
ನನಗೆ ಗೊತ್ತಿಲ್ಲ, ನಿಮ್ಗೆ ಹೇಗೆ?
ಏ, ಎಲ್ಲೋಗಿದ್ರಿ?
ಈಗ ಇರೋ ಈಗ ಜನಗಳೇನು ಹೇಳ್ತಾರೆ, ಅಯ್ಯೋ ಸತ್ಯ ಕಾಲೇನಪ್ಪ ಸತ್ಯ ಕಾಲೇನಪ್ಪ ಅಂತಾರೆ. ಸುಳ್ಳು ಹೇಳೋಗ್ಬಿಡಿ, ಅದೊಂದು ಕಾಲ ನಡೀಲಿ. ಇಂಥ ಕಡೆ ಅಲ್ಲಿ ಹೋಗಿದ್ರೇನ್ರಿ ಅಂತಂದ್ರೆ ಬೇಡ ಬೇಡ, ಎಲ್ಲೋಗಿದ್ದೆ ಎಲ್ಲೋ ಹೋಗಿಲ್ವಲ್ಲ ನಾನು, ನಾನೇ ಹೋಗ್ಲಿ ಅಂದರೆ
ಅಚ್ಚಿ ಅಚ್ಚಿ ಆಯ್ತು. ಯದುವೀರ್ ಜೊತೆ ಮೀಟಿಂಗ್ ಮಾಡಿದ್ರಾ?
ಹಾಂ
ಆ ಮಾಡಿದ್ರಾ?
ಮಾಡ್ಬೋದ.
ಅವ್ರ ಮುಂದೆ ಒಂದು ಫೋಟೋ ತಗೊಂಡು ಕಳಿಸ್ಬೇಕಲ್ವೇನ್ರಿ ನನಗೆ?
ಕಳಿಸ್ತೀನಿ ಕಳಿಸ್ತೀನಿ ತಗೊಳ್ಳಿ.
ನೋಡಿ ನೋಡ್ತಾ ಎಂಟೂವರೆ ಆಗೇ ಹೋಯ್ತು. ನೈಟ್ ಊಟಕ್ಕೆ ಮತ್ತೆ ಚಪಾತಿ ಎಲ್ಲ ಅರ್ದು ಸುಟ್ಟಿ ಸಾಂಬಾರು ಮತ್ತು ಚಾಪ್ಸ್ ಪ್ರತಿ ಒಂದೂ ಎಲ್ಲ ಇತ್ತು. ಎಲ್ಲನೂ ಬಿಸಿ ಮಾಡಿ ಇಟ್ಟೆ. ಎಲ್ಲ ಹಂಗಂಗೆ ಖಾಲಿನೇ ಆಗಿರಲಿಲ್ಲ. ಎಲ್ಲ ಬಿಸಿ ಮಾಡಿ ಎಲ್ರಿಗೂ ಊಟ ಕೊಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ನಾನು ತಿಂದು ಮಲ್ಕೊಂಡೆ. ಸೊ ಇದಾಗಿತ್ತು complete Mother's Day vlog. Thank you for watching, keep supporting me. ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ನಿಮ್ಮ ಪ್ರೀತಿ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ keep watching. Tata, bye bye, see you. Next ವೀಡಿಯೋಗೋಸ್ಕರ wait ಮಾಡ್ತಾಯಿರಿ. ಲವ್ you ಜಾಸ್ತಿ, ಬಾಯ್.